ಹಿಡಿದು ತಲೆ ಹೊಡೆದು ಅನ್ಯಾಯ ಮಾಡಿ ಅಧರ್ಮ ಮಾಡಿ ಗೆದ್ದವರು ಇತಿಹಾಸದಲ್ಲೇ ಬದುಕಿಲ್ಲ, ಇತಿಹಾಸದಲ್ಲೇ ಇಲ್ಲ. ಓಕೆನಾ? ಅಷ್ಟೂ ಕೂಡ ನಮ್ಮ ಕಣ್ಮುಂದೆ ಇರಬೇಕಾದ್ರೆ ಅನ್ಯಾಯ ಯಾಕೆ ಮಾಡಬೇಕು? ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ನಮಗೆ ಸಿಗೋಣ. ನಾವು ಕಷ್ಟಪಟ್ಟಿದ್ದು ನಮ್ಗೆ ಸಿಗದೆ ಹೋದರೆ ಅದ್ರ ಬಗ್ಗೆ ನಾವು ಫೈಟ್ ಮಾಡೋಣ. ಓಕೆನಾ ಸ್ನೇಹಿತರೆ? ನೆಗೆಟಿವ್ ಥಾಟ್ಗಳನ್ನು ತಲೆಯಲ್ಲಿ ತುಂಬಿಕೊಂಡು ಜೀವನ ನಡೆಸೋದಲ್ಲ, ಜೀವನದಲ್ಲಿ ಪಾಸಿಟಿವ್ಗಳನ್ನು ತಿಳ್ಕೊಳ್ಬೇಕು. ನಾವು ಎಷ್ಟು ಪಾಸಿಟಿವ್ ತಿಳ್ಕೊಂಡು ಮುಂದೆ ಹೆಜ್ಜೆ ಆಗ್ತಾ ಹೋಗ್ತೀವಿ, ನಾವು ಅಂದ್ಕೊಂಡಿರುವಂಥ ಜೀವನನ ಕಟ್ಕೊಳ್ಳೋದಕ್ಕೆ ಸುಂದರವಾಗಿರುತ್ತೆ. ಸ್ನೇಹಿತರೆ, ಬದುಕಲ್ಲಿ ಬರುವಂಥ ದಿನಗಳಲ್ಲಿ ನಾನು ಏನೇ ಕನಸು ಕಾಣ್ತೀನಿ ಅದು ಆಗಲ್ಲ, ಏನೇ ಕೆಲಸ ಮಾಡ್ತೀನಿ ಅದು ನನಗೆ ಅಭಿವೃದ್ಧಿ ಆಗಲ್ಲ, ಏನೇ ಒಂದು ಅವಕಾಶಗಳನ್ನ ಹುಡ್ಕೊಂಡು ಹೋಗ್ತೀನಿ ಅದು ನನ್ನ ಕೈಗೆ ಸಿಗ್ತಾಯಿಲ್ಲ, ಏನೇ ಮಾಡಿದ್ರೂ ಕೂಡ ನೆಗೆಟಿವ್, ಏನೇ ಮಾಡಿದ್ರೂ ಕೂಡ ಫೇಲ್ಯೂರ್, ಏನು ಮಾಡಿದ್ರೂ ಕೂಡ ನನಗೆ ಆಗುವಂಥದ್ದು ಒಳ್ಳೆಯ ದಿನಗಳು ನನಗೆ ನನ್ನ ಜೀವನದಲ್ಲಿ ಬರ್ತಾನೇ ಇಲ್ಲ ಅಂತ ಒಂದು ಅದ್ಭುತ ನನ್ನ ಜೀವನದಲ್ಲಿ ಸೃಷ್ಟಿನೇ ಆಗ್ತಾಯಿಲ್ಲ ಅಂತಂದರೆ ಫಸ್ಟ್ ನಾವು ತಿಳ್ಕೊಳ್ಬೇಕಾಗಿದ್ದಿಷ್ಟೇ, ನಮ್ಮ ತಲೆಯಲ್ಲಿ ನೆಗೆಟಿವ್ಗಳು ತುಂಬಿಕೊಂಡಿದ್ದಾವೆ, ಫೈಲ್ಯೂವರನ್ನುಗಳನ್ನು ತುಂಬಿಕೊಂಡಿದ್ದಾವೆ. ಯಾಕೆಂತಂದರೆ ನಮಗೆ ಸುತ್ತ ಇರೋ ಜನಗಳು ಎಲ್ಲರೂ ಕೂಡ ಸಾಧಾರಣವಾದ ಸರಳವಾದ ಜೀವನವನ್ನೇ ನಡೆಸ್ತಾ ಇದ್ದಾರೆ. ಅವರು ಕೂಡ ಏನಾದರೂ ಸಕ್ಸಸ್ ಆಗಿ ಸಕ್ಸಸ್ ಆದಂಥವ್ರ ಮಧ್ಯೆ ನಾವು ಬದುಕ್ತಾ ಇದ್ದರೆ, ಅವ್ನು ನೋಡಿ ಅವನಕ್ಕಿಂತ ನಾನು ಜಾಸ್ತಿ ಕೆಲಸ ಮಾಡಬೇಕು, ಇವ್ನು ನೋಡಿ ಇವನಕ್ಕಿಂತ ಜಾಸ್ತಿ ನಾನು ಗುರಿಯನ್ನು ಮುಟ್ಟಬೇಕು, ಇವನಕ್ಕಿಂತ ಹೆಚ್ಚಾಗಿ ನಾನು ಹೆಸರನ್ನು ಮಾಡಬೇಕು ಅಂದ್ಕೊಂಡ್ರೆ ಅದು ನಮ್ಮನ್ನು ಮಲಗೋಕ್ಕೆ ಬಿಡಲ್ಲ ಅಂತೆ. ಅಬ್ದುಲ್ ಕಲಾಂ ಹೇಳಿದಾಗೆ ಕನಸು ನಮ್ಮನ್ನು ಮಲಗೋಕೆ ಬಿಡಲ್ಲ ಅಂತೇಳಿ. ಅಂಥ ಒಂದು ಹುರಿ ನಿಮ್ಮ ಎದೆಯಲ್ಲಿ ಇದ್ದರೆ ಖಂಡಿತವಾಗ್ಲೂ ಅದು ಏನೇ ಫೇಲ್ಯೂರ್ ಆಗಲಿ, ಎಂಥನ ಒಂದು ನೆಗೆಟಿವ್ ಇರಲಿ, ಅದನ್ನು ದಾಟ್ಕೊಂಡು ಹೋಗೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಒಟ್ಟರೆ ಕಾರಣಗಳನ್ನು ಹುಡ್ಕೊಂಡು ನಾವು ಅಂದ್ಕೊಂಡಿದ್ದ ಕೆಲಸವನ್ನು ಅರ್ಧಕ್ಕೆ ಬಿಡಲ್ಲ. ಅಂಥ ಒಂದು ಎದೆಯಲ್ಲಿ ಹುರಿ ಬೀಳಬೇಕು ಅಂತಂದರೆ ನಾವು ಯಾವಾಗಲೂ ಕೂಡ ಗೆದ್ದಿರೋರ ಮಾತನ್ನು ಕೇಳೋದಲ್ಲ, ಸೋತಿರೋರ ಮಾತನ್ನು ಕೂಡ ಕೇಳಬೇಕು. ಅವ್ರು ಯಾವ ಕಾರಣಕ್ಕೆ ಸೋತರು ಅನ್ನೋದು ತಿಳ್ಕೊಳ್ಬೇಕು. ಅಂದರೆ ಸೋತೇ ಜೀವನದಲ್ಲೇ ನಡೆಸ್ತಾ ಇರೋರು ಅಂತಾರಲ್ಲ, ಸೋತು ಗೆದ್ದವರ ಮಾತು. ಓಕೆನಾ? ಅವ್ರು ಯಾಕೆ ಸೋತರು ಮತ್ತೆ ಆ ಕಾರಣಗಳನ್ನು ತಿಳ್ಕೊಂಡು ಮತ್ತೆ ಅದನ್ನು ದಾಟ್ಕೊಂಡು ಮತ್ತೆ ಯಾವ ರೀತಿ ಗೆಲುವಿಗೆ ಮುಟ್ಕೊಂಡ್ರು, ಅವ್ರ ಗುರಿಯನ್ನು ಸಾಧಿಸಿದ್ರು ಅನ್ನೋದನ್ನು, ಅಂಥ ಒಂದು ಫೈಲ್ಯೂವರ್ ವಿಚಾರಗಳನ್ನು ಹೆಚ್ಚಾಗಿ ನಾವು ಅರ್ಥ ಮಾಡಿಕೊಂಡಷ್ಟು ನಮಗೆ ಸೊಲ್ಯೂಷನ್ಗಳು ಬರುವಂಥ ಪ್ರಾಬ್ಲಮ್ಗಳ ಪರಿಹಾರ ಹುಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಯಾಕೆಂದರೆ ಅದ್ರ ಬಗ್ಗೆ ನಮಗೆ ಐಡಿಯಾ ಇರುತ್ತೆ. ಅವಕಾಶಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ದೀನಿ, ಬಟ್ ಯಾವ ಅವಕಾಶ ಸಿಗ್ತಾ ಇಲ್ಲ, ಖಂಡಿತವಾಗ್ಲೂ ಸಿಗಲ್ಲ ಅವಕಾಶಗಳು. ಯಾಕೆಂತಂದರೆ ಈ ಭೂಮಿ ಮೇಲೆ ಎಲ್ರಿಗೂ ಕೂಡ ಬದುಕಬೇಕು, ಎಲ್ರಿಗೂ ಕೂಡ ಜೀವನ ಬೇಕು, ಎಲ್ರಿಗೂ ಕೂಡ ಹಣ, ಆಸ್ತಿ ಎಲ್ಲ ಎಲ್ಲ ವಿಚಾರದಲ್ಲಿ ಈ ಭೂಮಿ ಮೇಲೆ ಸಿಗ್ತಾ ಇರುವಂಥ ಎಲ್ಲ ಸಂಪನ್ಮೂಲಗಳು ಎಲ್ಲ ವ್ಯಕ್ತಿಗಳಿಗೂ ಬೇಕಂತಲೇ ಎಲ್ಲರೂ ಕೂಡ ತುಂಬ ಆಸೆಯಿಂದ ಕಾಯ್ತಾ ಇರ್ತಾರೆ. ಅಷ್ಟೂ ಜನಗಳ ಮಧ್ಯೆ ನಿನಗೂ ಸಿಗಬೇಕಂತಂದರೆ ಅವ್ರಿಗಿಂತ ಹೆಚ್ಚಾಗಿ ನಾವು ಕೆಲಸ ಮಾಡಬೇಕು. ಹಾಗೆ ಅದ್ರ ಜೊತೆಗೆ ನಾವು ಟೈಮನ್ನು ಮ್ಯಾನೇಜ್ಮೆಂಟ್ ಮಾಡಬೇಕು. ಟೈಮನ್ನು ಎಷ್ಟು ದುಡ್ಕೊಳ್ತೀವಿ ಅಷ್ಟು ನಾವು ಎತ್ತರ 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 ಬೆಳಿತೀವಿ. ಹಾಗೂ ಮುಂದೊಂದು ದಿನ ಇಡೀ ಪ್ರಪಂಚನೂ ಕೂಡ ನಮ್ಮನ್ನು ಫಾಲೋ ಮಾಡುತ್ತೆ. ಯಾಕೆ ಅಂತ ಹೇಳಿದರೆ ನಾವು ಟೈಮನ್ನು ಫಾಲೋ ಮಾಡ್ತಾ ಇರ್ತೀವಿ. ಯಾವ ವ್ಯಕ್ತಿ ಟೈಮನ್ನು ಫಾಲೋ ಮಾಡ್ತಾನೆ ಜೀವನದಲ್ಲಿ ಆ ವ್ಯಕ್ತಿಗೆ ಬಡತನ, ಫೈಲ್ಯೂವರ್ಸ್, ಸಮಸ್ಯೆಗಳು, ಈ ಮಾನಸಿಕ ಅಂತ ಇಂಥ ವಿಚಾರಗಳು, ಅಡೆತಡೆಗಳು ಹತ್ತಿರಕ್ಕೆ ಸುಳಿಯಲ್ಲ. ಯಾಕೆಂತ ಹೇಳಿದರೆ ಯಾವ ಯಾವ ಸಮಯಕ್ಕೆ ಆಗಬೇಕಾಗಿದ್ದ ಕೆಲಸವನ್ನು ಮಾಡಿದಾಗ ಮುಂದೆ ಹೊಸ ಕೆಲಸಗಳು, ಹೊಸ ಆಲೋಚನೆಗಳು ಉಟ್ಕೊಳ್ಳೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಅಂದರೆ 10 ಜನ ಕುರಿಗಳ ಹಿಂಡು ಥರ ಹೋಗೋ ಒಂದು ದಾರಿಯಲ್ಲಿ ನಮ್ಮದೇ ಆದಂಥ ಒಂದು ವೇನ ಕಂಡುಹಿಡ್ಕೊಳ್ತೀವಿ ಸಿಂಗಲ್ ಹೋಗೋದಕ್ಕೆ. ಇದಕ್ಕಿನ್ನ ನೆಕ್ಸ್ಟ್ ಲೆವೆಲ್ ಹೋಗಬೇಕು ಅನ್ನೋದಕ್ಕೆ ಪ್ರತಿದಿನ ನಮ್ಮನ್ನು ನಾವು ಅಪ್ಡೇಟ್ ಮಾಡ್ಕೊಳ್ತೀವಿ. ಹಾಗಾಗಿ ಟೈಮನ್ನು ನಾವು ಎಷ್ಟು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ತೀವೋ ಅಷ್ಟು ನಾವು ಮಾಡೋ ಕೆಲಸಕ್ಕೆ, ನಾವು ಅಂದ್ಕೊಂಡಿರೋ ಗುರಿಗೆ ತುಂಬ ಸಹಾಯ ಆಗುತ್ತೆ ಸ್ನೇಹಿತರೆ. ಇವೆಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ಲಪ್ಪ, ಇವೆಷ್ಟೆಲ್ಲ ನಾನು ಫಾಲೋ ಮಾಡೋಕ್ಕಾಗಲ್ಲಪ್ಪ ಅಂತಂದರೆ ನೀವು ಕನಸು ಕಾಡೋದನ್ನೇ ಬಿಟ್ಬಿಡಬೇಕು. ಹೇಗೋ ಜೀವನ ನಡೀತಾ ಇದೆ ಅನ್ನೋದು ಸಾಗಿಸ್ಬೇಕು. ಎಲ್ಲರಂತೆ ನಾವು ಬದುಕಬೇಕು. ಬದುಕ್ತಾ ಇದ್ದೀವಿ ಅಷ್ಟೇ, ಜೀವಂತವಾಗಿದ್ದೀವಿ, ಆದರೆ ನಿಜವಾದ ಬದುಕನ್ನು ನಾವು ಕಟ್ಕೊಂಡಿಲ್ಲ ಅಂತ ಅರ್ಥ. ಅಲ್ಲಿಗೆ ನಾವು ನಿಜವಾದ ಬದುಕನ್ನು ಕಟ್ಕೊಳ್ಬೇಕು. 10 ಜನಕ್ಕೆ ನಾವು ನನ್ನ ಬದುಕು ಮಾರ್ಗದರ್ಶನ ಆಗಬೇಕಂತಂದರೆ 10 ಜನಗಳ ಆಲೋಚನೆಕಿನ್ನ ಮೀರಿ ನಾವು ಒಳ್ಳೆ ಆಲೋಚನೆ ಮಾಡ್ತಾ ಇರಬೇಕು. ಅದರ ತಕ್ಕನಾಗೆ ಪ್ರಯತ್ನವನ್ನು ಮಾಡಬೇಕು, ಅದರ ತಕ್ಕನಾಗೆ ಶ್ರಮವನ್ನು ಪಡಲೇಬೇಕು. ಹಾಗಾದರೆ ಮಾತ್ರನೇ ನಾವು ಅಂದ್ಕೊಂಡಿರುವಂಥ ಒಂದು ಕನಸನ್ನು ನನಸು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇವತ್ತು ನಾವು ನೀವು ಬರೀ ಫೈಲ್ಯೂರ್ಗಳನ್ನು, ನೆಗೆಟಿವ್ ಥಾಟ್ಗಳನ್ನು ತಲೆಯಲ್ಲೇ ಇಟ್ಕೊಂಡಿದ್ದರೆ, ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ಅಂದ್ಕೊಂಡೇ ಇದ್ದರೆ, ಇವತ್ತು ನಾವು ಒಂದು ಯಾವುದೇ ಒಂದು ಹೊರಗಡಿನ ಪ್ರಪಂಚ ಕಾಲಿಟ್ಟಾಗ ಸುತ್ತ ಇರುವಂಥ ಜನಗಳು ಎಲ್ಲರೂ ಕೂಡ ಬದುಕೋದಕ್ಕೆ ನೂರಾರು ದಾರಿ, ಸಾವಿರಾರು ದಾರಿಗಳನ್ನು ಹುಡ್ಕೊಂಡಿರ್ತಾರೆ. ಅವರಿಗೆಲ್ಲ ಯಾರೋ ಬಂದು ನೀನು ಹೀಗೆ ಮಾಡು, ಹೀಗೆ ಬದುಕನ್ನು ಕಟ್ಕೋ ಅಂತ ಹೇಳಿರಲ್ಲ. ಅಯ್ಯೋ ನಾನು ಬದುಕಬೇಕು, ನಾನು ಬದುಕಬೇಕಂತಂದರೆ ನಾನು ಏನಾದರೂ ಒಂದು ಮಾಡಲೇಬೇಕು ಅಂತಲೇ ಅವರ ಸ್ವಂತ ಬದುಕಿನ ಅರಿವಿನಿಂದ ಅವರು ಒಂದು ದಾರಿನ ಉಟ್ಕೊಂಡು ಆ ದಾರಿಯಲ್ಲಿ ಅವರು ಒಂದು ತುತ್ತು ಅನ್ನವನ್ನು ಕಾಣ್ತಾ ಇರ್ತಾರೆ. ಆ ದಾರಿಗಳಿಗಿಂತ ಡಿಫ್ರೆಂಟ್ ಆಗಿದ್ದರೆ ನಾವು ಡಿಫ್ರೆಂಟಾಗಿ ಬದುಕನ್ನು ಕಟ್ಕೊಳ್ತೀವಿ ಅಷ್ಟೇ. ಅದರಲ್ಲಿ ಪ್ರಾಮಾಣಿಕತೆಯ ಬದುಕನ್ನು ಕಟ್ಕೊಳ್ಳೋದಿದೆಯಲ್ಲ, ಅದು ದೇವರ ಕೆಲಸ. ದೇವನಿಗೆ ನಾವು ಡೈಲಿ ಪೂಜೆ ಮಾಡುವಂಥಷ್ಟೇ ಸಮಾನ. ಪ್ರಾಮಾಣಿಕತೆಯಿಂದ ಇರಬೇಕಷ್ಟೇ. ಪ್ರಾಮಾಣಿಕತೆಯಿಂದ ಇದ್ದರೆ ಖಂಡಿತವಾಗ್ಲೂ ನಮಗೆ ತುತ್ತನ್ನ ಸಿಕ್ಕೇ ಸಿಗುತ್ತೆ ಎಲ್ಲೇ ಹೋದರೂ ಕೂಡ. ಒಬ್ಬರ ತಲೆ ಒಡೆಯೋದು, ಒಬ್ಬರ ತಲೆ ಹಿಡಿಯೋದು ಅಂತಲ್ಲ, ಅದು ಗೆದ್ದವರ ಒಂದು ತಲೆ ಹಿಡಿದು ತಲೆ ಹೊಡೆದು ಅನ್ಯಾಯ ಮಾಡಿ ಅಧರ್ಮ ಮಾಡಿ ಗೆದ್ದವರು ಇತಿಹಾಸದಲ್ಲೇ ಬದುಕಿಲ್ಲ, ಇತಿಹಾಸದಲ್ಲೇ ಇಲ್ಲ. ಓಕೆನಾ? ಅಷ್ಟೂ ಕೂಡ ನಮ್ಮ ಕಣ್ಮುಂದೆ ಇರಬೇಕಾದ್ರೆ ಅನ್ಯಾಯ ಯಾಕೆ ಮಾಡಬೇಕು? ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ನಮಗೆ ಸಿಗೋಣ. ನಾವು ಕಷ್ಟಪಟ್ಟಿದ್ದು ನಮ್ಗೆ ಸಿಗದೆ ಹೋದರೆ ಅದ್ರ ಬಗ್ಗೆ ನಾವು ಫೈಟ್ ಮಾಡೋಣ. ಓಕೆನಾ ಸ್ನೇಹಿತರೆ? ನೆಗೆಟಿವ್ ಥಾಟ್ಗಳನ್ನು ತಲೆಯಲ್ಲಿ ತುಂಬಿಕೊಂಡು ಜೀವನ ನಡೆಸೋದಲ್ಲ, ಜೀವನದಲ್ಲಿ ಪಾಸಿಟಿವ್ಗಳನ್ನು ತಿಳ್ಕೊಳ್ಬೇಕು. ನಾವು ಎಷ್ಟು ಪಾಸಿಟಿವ್ ತಿಳ್ಕೊಂಡು ಮುಂದೆ ಹೆಜ್ಜೆ ಆಗ್ತಾ ಹೋಗ್ತೀವಿ, ನಾವು ಅಂದ್ಕೊಂಡಿರುವಂಥ ಜೀವನ ಕಟ್ಕೊಳ್ಳೋದಕ್ಕೆ ಸುಂದರವಾಗಿರುತ್ತೆ. ಇವತ್ತು ಫೈಲ್ಯೂರ್ ಇಲ್ಲದೆ ಯಾವ ಮನುಷ್ಯನೂ ಇಲ್ಲ, ಫೈಲ್ಯೂರ್ ಇಲ್ಲದೆ ಲೈಫೇ ಇಲ್ಲ, ಫೈಲ್ಯೂರ್ ಇಲ್ಲದೆ ಜೀವನ ನಡೆಸೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ನಾವು ತಲೆಯಲ್ಲಿ ಇಟ್ಕೊಳ್ಳೋಣ ಸ್ನೇಹಿತರೆ.
ನಿಮ್ಮಲ್ಲಿ ಅಷ್ಟೋ ಇಷ್ಟೋ ಕೆಲವೊಂದು ಕನ್ಫ್ಯೂಷನ್ಗಳಿದ್ದರೆ ಈ ವಿಡಿಯೋಯಿಂದ ನಿಮಗೇನಾದರೂ ಅಷ್ಟು ಇಷ್ಟು ಆನ್ಸರ್ ಸಿಕ್ಕಿರ್ಬೋದು ಅಂದ್ಕೊಂಡಿರ್ತೀನಿ. ಆನ್ಸರ್ ಸಿಕ್ಕಿದರೆ ಅದ್ರ ಬಗ್ಗೆ ನಿಮ್ಗೆ ಏನಾರು ಅನುಭವ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಬೇಜಾನ್ ವಿಚಾರ ಇದೆ ನಾವು ನೀವು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ. ಹಾಗಾಗಿ ಆಗಾಗ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching video, friends.